ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಸ್ವಾಗತ. ಸೊ ಕಾಪಿರೈಟ್ ಕ್ಲೇಮನ್ನು ಯಾವ ರೀತಿಯಾಗಿ ರಿಮೂವ್ ಮಾಡಬೇಕಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ, ಬನ್ನಿ. ಸೊ ಕಾಪಿರೈಟ್ ರಿಮೂವ್ ಮಾಡೋದು ಹೇಗೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡೋದಕ್ಕೆ ಈ ವಿಡಿಯೋದನ್ನು ಮಾಡಿದ್ದೀನಿ. ಸೊ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಸೊ ಮರಿಬೇಡಿ. ಸೊ ಹಾಗಾದರೆ ಬನ್ನಿ ವೀಕ್ಷಕರೇ, ಯಾವ ರೀತಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಈಗ ನಾನು ಒಂದು ಡೆಸ್ಕ್ಟಾಪ್ ಮೇಲೆ ಹೋಗ್ತಾ ಇದ್ದೀನಿ. ಸೊ ಅದನ್ನು ನೀವು ಯಾವ ರೀತಿಯಾಗಿ ಮಾಡಬೇಕಂತ ನಿಮಗೆ ತೋರಿಸ್ಕೊಡ್ತೀನಿ. ಎಕ್ಸಾಂಪಲ್ ಆಗಿ ಒಂದು ಯೂಟ್ಯೂಬ್ ಚಾನಲನ್ನು ನಾನು ಓಪನ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡ್ತಿರ್ಬೋದು, ನಿಮಗೆ ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇದೆಯಲ್ಲ. ಸೊ ಇಲ್ಲಿ ಕಾಪಿರೈಟ್ ಅಂತ ಇದೆ. ಸೊ ಇದ್ರ ಮೇಲ್ಗಡೆ ಏನು ಕಾಣಿಸ್ತಾ ಇದೆಯಪ್ಪ ಅಂತಂದರೆ ಸಿ ಡೀಟೇಲ್ಸ್ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಏನಾಗುತ್ತಪ್ಪ ಅಂತಂದರೆ, ಸೊ ಇಲ್ಲಿ ನಮ್ಮ ಚಾನಲ್ಗೆ ಯಾವುದೇ ರೀತಿಯಾದಂಥ ಒಂದು ಪ್ರಾಬ್ಲಮ್ ಇಲ್ಲ. ಇದು ಜಸ್ಟ್ ಏನಪ್ಪ ಅಂತಂದರೆ ಒಂದು ಕಾಪಿರೈಟ್ ಕ್ಲೇಮ್ ಇದೆ. ಇದ್ರ ಬಗ್ಗೆ ನಾನು ಕಾಪಿರೈಟ್ ಸ್ಟ್ರೈಕು ಮತ್ತು ಕಾಪಿರೈಟ್ ಕ್ಲೇಮ್ ಬಗ್ಗೆ ವ್ಯತ್ಯಾಸವನ್ನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಕೂಡ ನೀವು ನೋಡಬಹುದು. ಸೊ ಇಲ್ಲಿ ನೋಡಿ, ಈ ಈ ಸಾಂಗನ್ನು ಯಾರ್ದಿದೆಯಪ್ಪ ಅಂತ ಇಲ್ಲಿ ಅವ್ರು ತೋರಿಸ್ತಾ ಇದ್ದಾರೆ. ಅದರ ಡ್ಯೂರೇಷನ್ ಎಷ್ಟಿದೆ, ಸೊ ನಾವು ಎಷ್ಟನ್ನು ಅದು ಯೂಸ್ ಮಾಡಿದ್ದೀವಿ ಅಂತ ಇದರಲ್ಲಿ ಕಾಣಿಸ್ತಾ ಇದೆ. ಸೊ ಇದನ್ನು ಯಾವ ರೀತಿಯಾಗಿ ರಿಮೂವ್ ಮಾಡಬೇಕಪ್ಪ ಅಂತಂದರೆ, ಸೊ ಇಲ್ಲಿ ಸೆಲೆಕ್ಟ್ ಎ ಆ್ಯಕ್ಷನ್ ಅಂತ ಇದೆ, ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಸೊ ಫಸ್ಟ್ ಒನ್ ಬಂದುಬಿಟ್ಟು ಏನಿದೆಯಪ್ಪ ಅಂದರೆ ಇರೇಸ್ ಎ ಸಾಂಗ್ ಅಂತ ಇದೆ. ಸೊ ಬ್ಯಾಕ್ಗ್ರೌಂಡಲ್ಲಿ ನಾವು ಏನಾದರೂ ಒಂದು ಬ್ಲಾಗ್ ಮಾಡಿರ್ತೀವಿ, ಬೈ ಮಿಸ್ಟೇಕ್ ಆಗಿ ಅದು ಹಿಂದ್ಗಡೆ ಒಂದು ಪ್ಲೇ ಆಗ್ತಾ ಇರುತ್ತೆ, ನಮ್ಗೆ ಗೊತ್ತಿರೋದಿಲ್ಲ. ಸೊ ಅದೇನಾಗುತ್ತಪ್ಪ ಅಂದರೆ ಯೂಟ್ಯೂಬ್ ಅವರು ಅಲ್ಗೋರಿದಮ್ ಪ್ರಕಾರ ಅದು ಸ್ಕ್ಯಾನ್ ಆದಾಗ ಏನಾಗುತ್ತೆ ಅಂತಂದರೆ, ಸೊ ಇದರಲ್ಲಿ ಒಂದು ಯಾವುದೋ ಬ್ಯಾಕ್ಗ್ರೌಂಡನ್ನು ಇವರು ಹಾಕಿದ್ದಾರೆ ಅಂತ ಅವ್ರು ಏನು ಮಾಡ್ತಾರೆ, ಕ್ಲೇಮನ್ನು ಹಾಕ್ತಾರೆ. ಸೊ ಅವಾಗ ಏನು ಮಾಡಬೇಕಪ್ಪ ನಾವು ಅಂತಂದರೆ ಇರೇಸ್ ಎ ಸಾಂಗ್ ಮಾಡ್ಬೋದು. ಯಾಕಂದರೆ ವಾಯ್ಸ್ ಓವರ್ ನಮ್ದಿರುತ್ತಲ್ಲ, ಸೊ ಅದನ್ನು ನಾವು ಈಸಿಯಾಗಿ ನಾವು ರಿಮೂವ್ ಮಾಡಬೇಕು. ಸೊ ಇಲ್ಲಪ್ಪ ನಮಗೆ ಒಂದು ಸಾಂಗ್ ಬೇಕೇ ಬೇಕು, ಅದರ ಹಿಂದೆ ಒಂದು ಬ್ಯಾಕ್ಗ್ರೌಂಡ್ ಇರಬೇಕು ಅಂತಂತಾರೆ, ಇದರಲ್ಲಿ ರಿಪ್ಲೇಸ್ ಎ ಸಾಂಗ್ ಅಂತ ಒಂದಿದೆ, ಇದನ್ನು ನಾವು ಕ್ಲಿಕ್ ಮಾಡ್ಬೋದು. ಸೊ ಟ್ರಿಮ್ ಎ ಸೆಗ್ಮೆಂಟ್ ಅಂತಲೂ ಕೂಡ ಇದ್ರೆ ಇದರಲ್ಲಿ. ಸೊ ಟ್ರಿಮ್ ಸೆಗ್ಮೆಂಟ್ ಅಂದರೆ ಏನಪ್ಪ ಅಂದರೆ ಆ ಪರ್ಟಿಕ್ಯುಲರ್ ಸೆಗ್ಮೆಂಟನ್ನು ನಾವು ಡಿಲೀಟ್ ಮಾಡ್ಬೋದು. ಯಾವಾಗಪ್ಪ ಅಂತಂದರೆ ಅದು ಏನಾದರೂ ನಮ್ಗೆ ಪ್ರಾಬ್ಲಮ್ ಇಲ್ಲ ಅಂತಂದರೆ ಅಲ್ಲಿ ನಾವು ಕ್ರಿಯೇಟ್ ಮಾಡ್ಬೋದು. ಬಟ್ ನಾವು ಬ್ಲಾಗರ್ ಆದಾಗ ಅದರಲ್ಲಿ ಯಾವುದಾದ್ರೂ ಒಂದು ಇಂಪಾರ್ಟೆಂಟ್ ನಮ್ಮದೊಂದು ಮೆಸೇಜ್ ಇದ್ದಾಗ ಅದು ಕಟ್ ಆಗಿದ್ರೆ ನಮಗೆ ಭಾಳ ಭಾಳಷ್ಟು ಆ ಬ್ಲಾಗ್ ಮಾಡಿ ಯೂಸ್ಫುಲ್ ಇರೋದಿಲ್ಲ. ಸೊ ಹಾಗಾಗಿ ನಾವೇನು ಮಾಡಬೇಕಪ್ಪ ಅಂತಂದರೆ ರಿಪ್ಲೇಸ್ ಎ ಸಾಂಗ್ ಮೇಲೆ ಕ್ಲಿಕ್ ಮಾಡೋಣ. ಸೊ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಕಂಟಿನ್ಯೂ ಅಂದಾಗ ಸೊ ಏನಾಗುತ್ತಪ್ಪ ಅಂತಂದರೆ ಯೂಟ್ಯೂಬ್ ಅವ್ರದ್ದೇ ಆದಂತಹ ಆಡಿಯೋ ಲೈಬ್ರರಿಗೆ ಅದು ನಮಗೆ ಒಂದು ಆಪ್ಷನ್ ಕೊಡ್ತಾರೆ. ಅವ್ರು ಯಾವ ರೀತಿಯಪ್ಪ ಅಂತಂದರೆ ಅಲ್ಲೇ ಹೋಗ್ಬಿಟ್ಟು ನಾವೇನು ಮಾಡ್ಬೋದು ಅಂತಂದರೆ ಒಂದು ಆಡಿಯೋನ ನಾವು ಚೂಸ್ ಮಾಡ್ಬೋದು. ಅದು ಯಾವ ರೀತಿ ಅಂತ ಈಗ ನೋಡೋಣ ಬನ್ನಿ. ಸೊ ಇಲ್ಲಿ ನೋಡಿ, ಅದರ ಸೆಗ್ಮೆಂಟ್ ಎಷ್ಟಿತ್ತಪ್ಪ ನಾನು ನೋಡಿದ್ದೀನಿ. ಸೊ ನೀವು ಕೂಡ ಏನು ಮಾಡಬೇಕಪ್ಪ ಅಂತಂದರೆ ಆ ವಿಡಿಯೋನ ಲೆಂತ್ ಎಷ್ಟಿದೆ ಅಂತ ನಾವು ನೋಡ್ಕೋಬೇಕಾಗುತ್ತೆ. ಯಾಕಂತಂದರೆ ನೀವು ಬ್ಯಾಕ್ಗ್ರೌಂಡ್ ಹಾಕಿದಾಗ ಅದರ ಒಂದು ಲೆಂತ್ ಏನಿರುತ್ತಲ್ಲ ಚೆಕ್ ಮಾಡಿ, ಓಕೆನಾ. ಸೊ ಇದನ್ನು ನಾನು ಚೆಕ್ ಮಾಡಿದ್ದೀನಿ. ಈಗ ಆ್ಯಡ್ ಅಂತ ಅಂತೀನಿ ನಾನು. ಸೊ ಇಲ್ಲಿ ಸೇವ್ ಮಾಡ್ತೀನಿ. ಸೇವ್ ಮಾಡಿಬಿಟ್ಟು ಇದೇನಾಗ್ತಾ ಇದೆಯಪ್ಪ ಅಂದರೆ ಪ್ರೊಸೆಸ್ ಆಗೋಕ್ಕೆ ಟೈಮ್ ತೊಗೊಳುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ನಾನು ಪ್ರೊಸೆಸ್ ಆದ ನಂತರ ಮತ್ತೊಂದು ಸರ್ತಿ ನಿಮಗೆ ತೋರಿಸ್ತೀನಿ, ಬನ್ನಿ.
ಸೊ ವೀಕ್ಷಕರೇ, ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಇಲ್ಲಿ ಒಂದು ನಾನ್ ಅಂತ ಬರ್ತಾ ಇದೆ. ಇದರಲ್ಲಿ ನೋಡಿ ಯಾವ ರೀತಿಯಾಗಿ ಇದರಲ್ಲಿ ಕಾಪಿರೈಟ್ ಇರೋದನ್ನು ನಾನು ರಿಮೂವ್ ಮಾಡಿ ನಿಮಗೆ ತೋರಿಸಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.